प्रेस वाले।
ಅಲ್ಲ, ಯಾಕೆ ವಸೂಲಿ ಮಾಡ್ತಾ ಇದೀರಾ ನೀವು ಇಲ್ಲಿ ಹಿಂಗೆಲ್ಲ ಬಂದು? ನಾವು ನಾವು ಯಾರಿಗ ಕೊಡಕ್ಕೆ ದುಡ್ಡಾಗಲ್ಲ ಇಲ್ಲಿ.
क्या है ये?
ಏನೈತೆ ಎಲ್ಲ ದ- ದನ ಇದ್ದಂಗೆ ಇದ್ದೀರಾ?
ಹಿಂದಿಯವರವರು.
ಹಾಂ, ಹಿಂದಿಯವರಾದ್ರೆ ಅಂದಂಗೆ.
हाँ?
ನೋಡು, ತಿನ್ನಕ್ಕೆ ಬೋಟಿ ಬೇಕು, ಸೋಕಿ ಬೇಕು, ಜೀನ್ಸ್ ಪ್ಯಾಂಟ್ ಬೇಕು. ಅಲ್ಲ, ದುಡ್ಡು ವಸೂಲಿ ಮಾಡ್ತಾರೆ ನ್ಯಾಯವಾಗೆಲ್ಲ. ನೋಡ್ರಿ, ಎಲ್ಲ ಜೀನ್ಸ್ ಪ್ಯಾಂಟ್ ಎಲ್ಲ ಚೆನ್ನಾಗೇ ಅವ್ರಿ. ಇನ್ನೂರು ಸಾವಿರ ವ- ಇನ್ನೂರು ರೂಪಾಯಿ ಎಲ್ಲ ಇಸ್ಕೊಂಡು, ಐನೂರು ರೂಪಾಯಿ ಇಸ್ಕೊಂಡ್ರೆ ಇನ್ನೂರು, ಐನೂರು ರೂಪಾಯಿ ಇಸ್ಕೊಂಡ್ರೆ ಇನ್ನೂರು ರೂಪಾಯಿ ಕೊಡೋದು ವಾಪಸ್ಸು.
प्रेस वाले।
ಅಲ್ಲ, ಯಾಕೆ ವಸೂಲಿ ಮಾಡ್ತಾ ಇದೀರಾ ನೀವು ಇಲ್ಲಿ ಹಿಂಗೆಲ್ಲ ಬಂದು? ನಾವು ನಾವು ಯಾರಿಗ ಕೊಡಕ್ಕೆ ದುಡ್ಡಾಗಲ್ಲ ಇಲ್ಲಿ.
क्या है ये?
ಏನೈತೆ ಎಲ್ಲ ದ- ದನ ಇದ್ದಂಗೆ ಇದ್ದೀರಾ?
ಹಿಂದಿಯವರವರು.
ಹಾಂ, ಹಿಂದಿಯವರಾದ್ರೆ ಅಂದಂಗೆ.
हाँ?
ನೋಡು, ತಿನ್ನಕ್ಕೆ ಬೋಟಿ ಬೇಕು, ಸೋಕಿ ಬೇಕು, ಜೀನ್ಸ್ ಪ್ಯಾಂಟ್ ಬೇಕು. ಅಲ್ಲ, ದುಡ್ಡು ವಸೂಲಿ ಮಾಡ್ತಾರೆ ನ್ಯಾಯವಾಗೆಲ್ಲ. ನೋಡ್ರಿ, ಎಲ್ಲ ಜೀನ್ಸ್ ಪ್ಯಾಂಟ್ ಎಲ್ಲ ಚೆನ್ನಾಗೇ ಅವ್ರಿ. ಇನ್ನೂರು ಸಾವಿರ ವ- ಇನ್ನೂರು ರೂಪಾಯಿ ಎಲ್ಲ ಇಸ್ಕೊಂಡು, ಐನೂರು ರೂಪಾಯಿ ಇಸ್ಕೊಂಡ್ರೆ ಇನ್ನೂರು, ಐನೂರು ರೂಪಾಯಿ ಇಸ್ಕೊಂಡ್ರೆ ಇನ್ನೂರು ರೂಪಾಯಿ ಕೊಡೋದು ವಾಪಸ್ಸು.